ದಿನಾಂಕ ಹದಿನೇಳು ಆರು ಎರಡು ಸಾವಿರದ ಇಪ್ಪತ್ತೈದರಂದು ದೇವದುರ್ಗ ತಾಲೂಕಿನಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ನವೀಕರಣ ಕಾಮಗಾರಿ ಪೂರ್ಣಗೊಳಿಸುವುದು ಹಾಗೂ ಸರ್ವೆ ನಂಬರ್ ಮೂವತ್ತೈದು ಪಹಣಿಯಲ್ಲಿ ಸನ್ಮಾನ್ಯ ಶ್ರೀ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ ಇವರು ದೇವದುರ್ಗ ಪುರಸಭೆಗೆ ನೀಡಿರುತ್ತಾರೆ. ಸದರಿ ಜಮೀನನ್ನ ಹಲವು ವರ್ಷಗಳಿಂದ ಖಾಸಗಿ ವ್ಯಕ್ತಿಗಳು ಉಳುಮೆ ಮಾಡುತ್ತಿದ್ದು, ಅದನ್ನ ಕೂಡಲೇ ತೆರವುಗೊಳಿಸಿ ದೇವದುರ್ಗ ಪುರಸಭೆ ಹದ್ದುಬಸ್ತ್ ಮಾಡಿಕೊಳ್ಬೇಕು. ಈ ಮೇಲಿನ ಬೇಡಿಕೆಗಳನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ವಾಸ್ತವಾಂಶ ಮತ್ತು ಗಂಭೀರತೆಯನ್ನು ಅರಿತುಕೊಂಡು ಸಂಬಂಧಪಟ್ಟ ಇಲಾಖೆಗಳಿಗೆ ಹದಿನೈದು ದಿನದೊಳಗಡೆ ಈಡೇರಿಸಬೇಕೆಂದು ಮತ್ತು ಕಟ್ಟುನಿಟ್ಟಾಗಿ ಸೂಚನೆ ನಿರ್ದೇಶನ ನೀಡಬೇಕೆಂದು ಈ ಮೂಲಕ ನಾಗರಿಕ ಹೋರಾಟ ತಾಲೂಕು ಸಮಿತಿ ಮನವಿ ಮಾಡಿಕೊಳ್ಳುತ್ತದೆ. ಈ ಹೋರಾಟದಲ್ಲಿ ಭಾಗವಹಿಸಿದವರು ಹನುಮಂತಪ್ಪ ಕಾಕರಗಲ್, ಡಿಎಸ್ಎಸ್ ರಾಜ್ಯ ಸಂಚಾಲಕರು, ಬೆಂಗಳೂರು; ಯಲ್ಲಪ್ಪ ದೊಡ್ಮನೆ, ಆಲ್ತರ್ತಿ ಕೂಲಿ ಕಾರ್ಮಿಕರ ಸಂಘ ರಾಜ್ಯಾಧ್ಯಕ್ಷರು, ಬೆಂಗಳೂರು; ಮಾನಪ್ಪ ಮೇಸ್ತ್ರಿ ಮಾದಿಗ ದಂಡೂರು ಜಿಲ್ಲಾ ಅಧ್ಯಕ್ಷರು, ರಾಯಚೂರು; ಹನುಮಂತಪ್ಪ ಮನ್ನಾಪುರ್ ಎಂಆರ್ಎಚ್ಎಚ್ ಜಿಲ್ಲಾ ಅಧ್ಯಕ್ಷರು, ರಾಯಚೂರು; ಸಾಬಣ್ಣ ಕಮಲದಿನ್ನಿ ಹಿರಿಯ ಹೋರಾಟಗಾರರು, ದೇವದುರ್ಗ; ಯಂಕನಗೌಡ್ ಬಿಎಸ್ಪಿ ಜಿಲ್ಲಾ ಅಧ್ಯಕ್ಷರು, ರಾಯಚೂರು; ಹಾಲೇಶ ನಾಯಕ ಸಾಮಾಜಿಕ ಹೋರಾಟಗಾರ, ವಿಶ್ವನಾಥ್ ಬಲ್ಲಿದಲ್ ಭೀಮ್ ಆರ್ಮಿ ತಾಲೂಕು ಅಧ್ಯಕ್ಷರು, ದೇವದುರ್ಗ; ಮಲ್ಲಪ್ಪ ಗೌಡೂರು ದಲಿತ ಸಂಘಟನೆ ಮುಖಂಡರು, ರಾಯಚೂರು; ಕ್ರಾಂತಿ ದೇವದುರ್ಗ, ರಂಗಪ್ಪ ಕೋತಿಗುಡ್ಡ, ಮೌನೇಶ್ ಗಾಣದಾಳು, ಕೇಸು ಕಮಲದಿನ್ನಿ ಉಪಸ್ಥಿತರಿದ್ದರು.
ಪದಾಧಿಕಾರಿಗಳು ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯ ಹೋರಾಟಗಾರರಲ್ಲಿ ಹೋರಾಟಗಾರರಿಗೆ ನಮಸ್ಕರಿಸ್ತಾ ನನ್ನ ವಿಷಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಏನೆಂದರೆ, ದೇವದುರ್ಗ ತಾಲೂಕ ಪೂರಾ ಹದಗೆಟ್ಟೋಗಿದೆ. ಯಾಕಂದ್ರೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೆಂಟು ವರ್ಷ ಗತಿದ್ರು ಕೂಡ ಗತಿಸಿದ್ರು ಕೂಡ ದೇವದುರ್ಗ ತಾಲೂಕಕ್ಕ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಎಲ್ಲಿ ಸಿಕ್ಕಿಲ್ಲ ಅಂದ್ರೆ, ಈ ದೇವದುರ್ಗ ತಾಲೂಕಿನಲ್ಲಿ ರಸ್ತೆ ಬದಿ ವ್ಯಾಪಾರಗಳ ಗೋಳು ನೋಡ್ಬೇಕಂದ್ರೆ, ಅವರು ವ್ಯಾಪಾರ ಮಾಡ್ತಕ್ಕಂಥ ದುಡಿಮೆಯಲ್ಲಿ ಬೇರೆ ವ್ಯಕ್ತಿಗೆ ತಿಂಗಳ ತಿಂಗಳ ಮಂತ್ಲಿ ಕಟ್ಟಬೇಕು, ಬಾಡಿಗೆ ಥರ ಹದಿನೈದು ನೂರು ಎರಡು ಸಾವಿರ ಕಟ್ಟಬೇಕು. ಏನೋ ಒಂದೇನಂದ್ರೆ, ಇಲ್ಲಿರ್ತಕ್ಕಂಥ ಮಟಕ ದಂಧೆ, ಇಸ್ಪಟ್ ದಂಧೆ, ಏನು ಕೋಳಿ ಪಂದ್ಯ ದಂಧೆ, ಏನು ಅಕ್ರಮ ಚಟುವಟಿಕೆ, ಮದ್ಯ ಮಾರಾಟಕ ಆ ಇಲ್ಲೇನೋ ದೇವದುರ್ಗ ತಾಲೂಕಿನಲ್ಲಿ ತುಂಬಾ ಆಸ್ಪದ ಇದೆ. ಯಾಕಂದ್ರೆ ಉಸುಕು ಸಾಗಾಣಿಕೆ, ಆ ಮರಳು ಸಾಗಾಣಿಕೆ ಕೂಡ ಈಗ ಇತ್ತೀಚೆಗೆ ಮರಳು ಸಾಗಾಣಿಕೆ ಅಲ್ಲಿ ಕಳ್ಳ ಕಳ್ಳ ವ್ಯಾಪಾರದಲ್ಲಿ ಹೊಡಿತಾರೆ. ಹಾಗೂ ಈ ದೇವದುರ್ಗ ತಾಲೂಕಿನಲ್ಲಿ ತಹಸೀಲ್ ತಹಸೀಲ್ ಆಫೀಸ್ನಲ್ಲಿ ಆಗಿರ್ಬೋದು, ಮತ್ತೆ ಕೋರ್ಟ್ ಕಡೆ ಕೆಲವು ಡಬ್ಬಿ ಅಂಗಡಿಗಳು ಹೊಟ್ಟೆ ಪಾಡಿಗೆ ಜೀವನ ಮಾಡ್ತಕ್ಕಂಥವ್ರನ್ನ ಪೊಲೀಸ್ ಇಲಾಖೆ ಮುಂದೆ ನಿಂತು ತೆರವುಗೊಳಿಸ್ತು. ಬಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ಆ ಫುಟ್ಪಾತ್ನಲ್ಲಿರ್ತಕ್ಕಂಥ ವ್ಯಕ್ತಿಗಳು ಬಾಡಿಗೆ ತರದಲ್ಲಿ ಬಾಡಿಗೆ ಕೊಟ್ಟು ಜೀವನ ಸಾಗಿಸ್ತಂತ ವ್ಯಕ್ತಿಗಳನ್ನ ಆ ಬಾಡಿಗೆ ಇಸ್ಗವ್ರು ಹಂಗೆ ಇಸ್ಕೊಂತಾರ, ಇವ್ರು ವ್ಯಾಪಾರ ಮಾಡ್ತಾವ್ರು ಹಂಗೆ ಮಾಡ್ತಾರೆ. ಯಾಕಂದ್ರೆ ಔಟ್ರನ್ ತೆರವುಗೊಳ್ಳಲ್ಲ. ಅವ್ರು ಯಾಕೆ ತೆರವುಗೊಳ್ಳಲ್ಲ ಅಂದ್ರೆ ಆ ಬಾಡಿಗೆ ತಗಂತ ವ್ಯಕ್ತಿಗಳಿಗೆ ಅಮೌಂಟ್ ಕಮ್ಮಿ ಆಗ್ತದ. ಆ ಈಗ ಪೊಲೀಸರು ಮುಂದೆ ನಿಂತು ಆ ಕೆಲಸ ಮಾಡಲ್ಲ. ಯಾಕಂದ್ರೆ ಪುರಸಭೆ ಅಧಿಕಾರಿ ಇವ್ರಿಗೆ ಒಂದು ಲೆಟರ್ ಕೊಟ್ರೆ ಪಾಪ ಪೊಲೀಸ್ ಇಲಾಖೆ ಬಂದು ನಿಂತು ಅದನ್ನ ಕಿತ್ತಿಸ್ತಾರ. ಈ ಪೊಲೀಸ್ ಇದು ಪುರಸಭೆ ಅಧಿಕಾರಿ ಅಂತ ಪೌರ ಸಂಬಂಧಕ್ಕಿಲ್ಲದಂತ ವ್ಯಕ್ತಿ ಈ ತಾಲೂಕಿನಲ್ಲಿ ಇದ್ದಾನೆ. ಮತ್ತು ತಹಶೀಲ್ದಾರ್ ಅಂತೂ ಆತಗೇನು ಮಾತೇ ಬರಲ್ಲ ಹಂಗಾದ್ರ. ಅದಕ್ಕೆ ಈ ಹೋರಾಟಗಾರರು ಏನಾರಲ್ಲ, ಇವತ್ತು ಹೋರಾಟಗಾರರು ಮಾಡ್ತಾರೆ, ಎಲ್ಲ ಹಿರಿಯರು ಹೋರಾಟ ಮಾಡ್ತಾ ಇದಾರೆ. ಇನ್ನು ಮುಂದೆ ಈ ಎಲ್ಲ ಹೋರಾಟಗಾರರ ಮಾರ್ಗದರ್ಶನದಲ್ಲಿ ಇವತ್ತೇನು ನಮ್ಮ ಅಣ್ಣ ತಮ್ಮದರು ಏನು ಬೇಡಿಕೆ ಇಟ್ಟರ, ಆ ಬೇಡಿಕೆ ಕೆಲವೇ ದಿನದಲ್ಲಿ ಈಡೇರದೆ ಹೋದರೆ ನಾವು ಇಲ್ಲಿ ರಸ್ತೆ ರೋಕ ಮಾಡಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ವಿ. ಇನ್ನಂದ್ರೆ ಆ ನಾವೇನು ಜೈಲಿಗೆ ಹೋದ್ರೆ ಪರವಾಗಿಲ್ಲ, ಮಾಮೂಲಿ ಎಲ್ಲ ಹೋರಾಟಗಾರರಿಗೆ ಸುಮ್ಮನೆ ಹೋರಾಟ ಮಾಡಿದ್ರೆ ಕೇಸ್ ಹಾಕ್ಯಾರ. ಕಳ್ಳರ ಮ್ಯಾಗ ಕೇಸ್ ಇಲ್ಲ, ಮಟಕ ಬರೆಯವನಿಗೆ ಕೇಸ್ ಇಲ್ಲ. ಆ ಕಳ್ಳ ಕಳ್ಳ ಸ್ವಾಮಿಯನ ಯಾರು ಎರಮಸಾಳೆ ಅರೆ ಗಡಿಪಾರು ಮಾಡ್ಯಾರ ಅಂತವನು ಇಲ್ಲಿ ತಾಲೂಕದಾಗ ನಮ್ ಸರ್ತ ಅಂತಂತಾರ. ಎಂತ ಹದಗೆಟ್ಟು ತಾಲೂಕಂದ್ರೆ ಹೇಳಬಾರದು. ಅರೆ ಹೋರಾಟಗಾರನ ಹೋಗಿ ಜೈಲಾಗ ಹಾಕ್ತಾರ, ಅರೆ ಕಳ್ಳರನ್ನ ಹಾಕಲ್ಲ. ಅರೆ ಒಬ್ಬ ಹೋರಾಟಗಾರರ ಹೆದರಿಕೆ ಹಾಕ್ತಾರ, ಒಂದು ದೌರ್ಜನ್ಯ ಮಾಡ್ತಾರ. ಇವತ್ತು ಈ ಸುಗಮ ಹಾಕಿರೋದು ಆ ದೌರ್ಜನ್ಯ ಮಾಡ್ಯಾರ, ನಾಳೆಗೆ ರಂಗಪ್ಪನಿಗೆ ಹಾಕ್ತಾರ, ಹನುಮಂತನಿಗೆ ಹಾಕ್ತಾರ, ನನಗೆ ಹಾಕ್ತಾರ. ಯಾಕಂದ್ರೆ ಎಲ್ಲರಿಗೂ ಹಾಕಿದ್ರೆ ಏನಾಗ್ತದ ಅಂದ್ರೆ ಈ ಹೋರಾಟ ಹತ್ತಿಕ್ಕಂತ ಕೆಲಸ ಆಗ್ತದ. ಇನ್ನು ಸ್ವಲ್ಪ ಅಂಗಡಿಗಳು ಮುಂದಕ್ಕೆ ಬರ್ತಾವ, ಈ ರೋಡೆಲ್ಲ ಬಂದಾಗ ಅವರು ಒಂದು ಕಬ್ಜಿ ಮಾಡ್ಕೊಂತಾರ. ಯಾರಂದ್ರೆ ಈ ತಾಲೂಕದಲ್ಲಿ ಇರ್ತಕ್ಕಂಥ ಒಬ್ಬ ಗಣಿದಣಿಗಳು ಇರ್ತಾರ, ಗಣಿದಣಿಗಳಿಗೆ ಬೆಂಬಲಕ್ಕೆ ರಾಜಕೀಯ ನಿಂತಿರ್ತಾರ. ರಾಜಕೀಯ ಬೆಂಬಲಕ್ಕೆ ಪೊಲೀಸ್ ಇಲಾಖೆ ನಿಂತು ನಮ್ಮನ್ನೆಲ್ಲ ನಾಗರಿಕನ ಹಾಳು ಮಾಡ್ತಾರ ಅಂತ ಹೇಳಿ ಈ ಸಂದರ್ಭದಲ್ಲಿ ನನಗೆ ಮಾತನಾಡ ಮಾಡಲು ಅವಕಾಶ ಕೊಟ್ಟಂತ ಎಲ್ಲ ಹೋರಾಟಗಾರರ ಪಾದಕ್ಕೆ ನಮಸ್ಕರಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ.
ಧನ್ಯವಾದ.